ಕೋವಿಡ್ ಲಸಿಕೆಗೆ ಬನ್ನಿ ಎಂದು ಕರೆದಾಗ ಜನತೆ ನಿರ್ಲಕ್ಷ್ಯ ವಹಿಸಿದ್ರು. ಈಗ ಜನತೆ ಲಸಿಕೆಗಾಗಿ ಮುಗಿಬೀಳುತ್ತಿದ್ದಾರೆ. 10,000 ಲಸಿಕೆಯ ಅವಶ್ಯಕತೆ ಇರುವಲ್ಲಿ 150 ಲಸಿಕೆಯು ಬರುತ್ತಿಲ್ಲ. Mangalore ವಿಧಾನಸಭಾ ಕ್ಷೇತ್ರದ ಕೋಟೆಕಾರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಲಸಿಕೆಗಾಗಿ ಟೋಕನ್ ನೀಡುವಿಕೆಯಲ್ಲಿ ತಾರತಮ್ಯ ಆಗುತ್ತಿದೆ ಎಂಬುದನ್ನು ವೈದ್ಯಾಧಿಕಾರಿಗಳು ಶುದ್ಧ ಸುಳ್ಳು ಎಂದಿದ್ದರು. ಇದೀಗ ಶುಕ್ರವಾರ ಆರೋಗ್ಯ ಕೇಂದ್ರದಲ್ಲಿ ನೂಕುನುಗ್ಗಲಾಗಿದ್ದು, ಇದು ಕೊರೋನಾ ಹರಡುವಿಕೆಗೆ ರಹದಾರಿಯಾಗಬಹುದು ಎಂಬ ಆರೋಪ ಎದುರಾಗಿದೆ. ಈ ಬಗ್ಗೆ ಮಾಜಿ ಆರೋಗ್ಯ ಸಚಿವರು, ಸ್ಥಳೀಯ ಶಾಸಕರು ಆಗಿರುವ UT Khader ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ.
ಈ ಕೋಟೆಕಾರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಿನ್ನೆ ಕೂಡ ತುಂಬಾ ನೂಕುನುಗ್ಗಲಾಗಿತ್ತಂತೆಲ್ಲ ಸರ್?
ಹೌದು, ನಾವು ಮೊನ್ನೆ ಹೇಳಿದೆ. ಯಾಕೆಂತ ಹೇಳಿದ್ರೆ ಒಂದು ಕಡೆ ಡಿಮಾಂಡ್ ಜಾಸ್ತಿ ಇರುವಾಗ ವ್ಯಾಕ್ಸಿನೇಷನ್ ಸಪ್ಲೈ ಕಡಿಮೆ ಬರುವಾಗ ಬಹುಶಃ ಇವತ್ತು ಸರ್ಕಾರದ ತಪ್ಪು ಪಾಲಿಸಿಯಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಟ್ಟದಲ್ಲಿ ಎಲ್ಲ ಈ ಸಮಸ್ಯೆ ಆಗ್ತಾ ಇದೆ. ಇದನ್ನು ಸರಿಯಾಗಿ ನಿಭಾಯಿಸಬೇಕಾದದ್ದು ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್. ಅದನ್ನು ನಿನ್ನೆ ಮಾತಾಡಿದ್ದೇನೆ. ಈಗ ನಿನ್ನೆ ಏನು ಅಲ್ಲಿ ಕೋಟೆಕಾರ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ 4 ಗ್ರಾಮ ಬರ್ತದೆ. ಒಂದು ಕೋಟೆಕಾರ, ಸೋಮೇಶ್ವರ, ತಲಪಾಡಿ, ಕಿನ್ಯ. ಆದ್ರೆ ಇವರು ಬೇರೆ ಪ್ರಾಥಮಿಕ ಕಾರ್ಯಕ್ರಮ ಕೇಂದ್ರಕ್ಕೆ ಎಷ್ಟು ಕೊಡ್ತಾರೆ ಅಷ್ಟೇ ಕೊಡ್ತಾ ಇದ್ದಾರೆ, ಸ್ವಲ್ಪ ಹೆಚ್ಚು ಕಮ್ಮಿ. ಅದು ನಮ್ಮಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ. ಅದಕ್ಕೆ ನಾನು ನಿನ್ನೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅಧಿಕಾರಿಗೆ ಮತ್ತು ಲಸಿಕೆ ಇನ್ಚಾರ್ಜ್ ಅಧಿಕಾರಿ ಹೇಳಿದ್ದೇನೆ, ಕೋಟೆಕಾರಿಗೆ ಹೆಚ್ಚಿನ ಇದನ್ನು ಕೊಡ್ಬೇಕು. ಯಾಕಂತ ಹೇಳಿದ್ರೆ ಅಲ್ಲಿ 40-50 ಸಾವಿರ ನಮ್ಮ ಸೋಮೇಶ್ವರ ಕೋಟೆ ಇಲ್ಲಿದೆ, ನಮ್ಮ ಅಲ್ಲಿ ಕೋಟೆಕಾರಲ್ಲಿ, ತಲಪಾಡಿಯಲ್ಲಿದ್ದಾರೆ. ಟೋಟಲ್ 60,000 ಪಾಪ್ಯುಲೇಷನ್ ಇರ್ತದೆ ಟೋಟಲ್. ಸೊ ಅದಕ್ಕೆ ಅನುಗುಣವಾಗಿ ಹೆಚ್ಚಿಸಬೇಕಂತ ಹೇಳಿದ್ದೇನೆ. ಸರಿಪ. ಮತ್ತು ಎರಡನೇದೇನಂತ ಹೇಳಿದ್ರೆ, ಈಗ ಇಲ್ಲಿ 4 ಗ್ರಾಮದ ಕಾರಣ ನಿನ್ನೆ ಬಂದ ಅವ್ರು ಏನ್ ಮಾಡಿದ್ದಾರೆ, ನಿನ್ನೆ ಬಂದಂತ 150 40 ಕೋಟೆಕಾರಿಗೆ, 40 ಸೋಮೇಶ್ವರಕ್ಕೆ, 40 ತಲಪಾಡಿಗೆ, 30 ಕಿನ್ಯಕ್ಕೆ ಮಾಡಿದ್ದಾರೆ. ಇಲ್ಲದ ಏನಾಗ್ತಿತ್ತು ಅಂದ್ರೆ ಒಂದೇ ಗ್ರಾಮದವರಿಗೆ ಸಿಕ್ತಿತ್ತು, ಯಾರು ಬೇಗ ಬರ್ತಿದೆ ಅಂತ ಹೇಳಿ. ಈಗ ಆ ಗ್ರಾಮಕ್ಕೆ ಅಂತ ಅಲರ್ಟ್ ಮಾಡಿದ್ದಾರೆ. ಅದಕ್ಕೆ ನಾನು ಹೇಳಿದ್ದೇನೆ, ಈಗ ತಲಪಾಡಿ ಮತ್ತು ಸೋಮೇಶ್ವರ ಪಂಚಾಯತ್ ವ್ಯವಸ್ಥೆ ಮಾಡಿ ಲಸಿಕೆಗೆ, ಕಿನ್ಯ ಮತ್ತು ಕೋಟೆಕಾರಲ್ಲಿ ಮಾಡಿ, ಆಗ ರಶ್ ಕಡಿಮೆ ಆಗ್ತದೆ ಅಂತ ಹೇಳಿ ಆಯ್ತಂತ ಒಪ್ಪಿದ್ದಾರೆ. ಅದಕ್ಕಾಗಿ ನಾನು ಅಲ್ಲೇ ಸೋಮೇಶ್ವರ ಕಮಿಷನರ್ ಮಾತಾಡಿ ಅಲ್ಲಿ ವ್ಯವಸ್ಥೆ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಒಂದು ಬೆಡ್ ಎಲ್ಲ ಬೇಕು, ಹೆಚ್ಚು ಕಮ್ಮಿ ಅದು ಅರ್ಧ 10 ನಿಮಿಷ. ಅದನ್ನ ನಾನು ಇವತ್ತು ಮಾತಾಡಿಕೊಂಡು ಬಹುಶಃ ಮುಂದಿನ ಎಲ್ಲ RTF ಮಾಡುವಂತ ಯೋಜನೆ ಇದೆ.
ಅದೇ ಒಬ್ಬೊಬ್ಬರ ಸದಸ್ಯರ ಕೈಗೆ ಟೋಕನ್ ಹೋಗ್ತದೆ, ಯಾರೆಲ್ಲ ಆ ಮನೆಯಲ್ಲ ಆರೋಪ ಇತ್ತು.
ಇಲ್ಲ, ಅದನ್ನೆಲ್ಲ ಅದಕ್ಕೆ ಹೌದು, ಅದು ಒಂದು ಕಂಪ್ಲೇಂಟ್ ಇತ್ತು. ಅದಕ್ಕಾಗಿ ನಾನು ಅಲ್ಲಿ ಡಾಕ್ಟರ್ಗೆ ಕೂಡ ಹೇಳಿದ್ದೇನೆ, ಯಾರಿಗೆ ಕೂಡ ಇವತ್ತು ಅಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಅಧಿಕಾರಿಗಳೇ ಕೂತ್ಕೊಳ್ಬೇಕು, ಗ್ರಾಮ ಪಂಚಾಯತ್ ಸದಸ್ಯರು ಇವರೆಲ್ಲ ಅಸಿಸ್ಟ್ ಮಾಡ್ಬೋದು. ಇದರಲ್ಲಿ ಆದೇಶ ಮಾಡುವಂತ ಇದಿಲ್ಲ. ಫಸ್ಟ್ ಕಮ್ ಫಸ್ಟ್ ಸರ್ವ್, ಯಾರು ಬೆಳಿಗ್ಗೆ ಬೇಗ ಬರ್ತಾರೆ ಅವ್ರ ಲೈನಲ್ಲಿ ಕೂತ್ಕೊಳ್ಳಿಸಿ ಅವ್ರಿಗೆ ಫಸ್ಟ್ ಕೊಡುದು ಕೂಪನ್. ಮತ್ತು ನಾನು ಹೇಳಿದ್ದೇನೆ, ನೀವು 150 ಅಂತ ಕೂಪನ್ 150 ಲಿಮಿಟ್ ಮಾಡಬೇಡಿ. ಎಷ್ಟು ಜನ ಬಂದ್ರು ಕೂಪನ್ ಕ್ಯೂಗೆ ಬಂದಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಕೂಪನ್ ಕೊಡಿ.
ಹ್ಮ್.
ಸೊ ನೆಕ್ಸ್ಟ್ ಬಂದಾಗ ಅವ್ರಿಗೆ ಕಂಟಿನ್ಯೂ ಆಗ್ತದೆ. ಈಗ ಇವತ್ತು 150 ಆದ್ರೆ 151 ಅವನು ನೆಕ್ಸ್ಟ್ ಬಂದಾಗ ಫಸ್ಟ್ ಅವನಿಗೆ.
ಹ್ಮ್.
ಸೊ ಯಾಕೆ ಬಂದವ್ರಿಗೆ ಏನು ಪ್ರಾಬ್ಲಮ್ ಅಂತ ಹೇಳಿದ್ರೆ ಅವ್ರು ಕಾದು ಕಾದು ರಿಟರ್ನ್ ಅಂತಿಲ್ಲ, ಅಟ್ಲೀಸ್ಟ್ ನೆಕ್ಸ್ಟ್ ಬಂದಾಗ ಅವ್ರಿಗೆ ಗ್ಯಾರಂಟಿ ಇರ್ತದಲ್ಲ, ಅವಾಗೆಲ್ಲ ಸಮಾಧಾನ ಇರ್ತದೆ.
ಎಸ್. ಹ್ಮ್ ಹ್ಮ್.
ಅದು ಈ ಒಂದು ಮಾತನ್ನು ಕೂಡ ಕೊಟ್ಟಿದ್ದೇನೆ. ನಾನೆಂದೆ ನನ್ನ ಟ್ರೀಟ್ಮೆಂಟ್ ಆದ ಕಾರಣ ನಾನು ಬೆಂಗಳೂರಿಗೆ ಬಾಕಿ ಇದರಲ್ಲಿ ನಮ್ಮ ಟ್ರೀಟ್ಮೆಂಟ್ ಅಲ್ಲಿ.
ಹ್ಮ್ ಹ್ಮ್.
ಮತ್ತೆ ನಾನು ಒಮ್ಮೆ Mangalore ಹೋದ ತಕ್ಷಣ ಅವ್ರಿಗೆ ಮತ್ತೆ ಭೇಟಿ ಕೊಟ್ಟು ಅಲ್ಲಿ ಅಸ್ತವ್ಯಸ್ತ ಸರಿಪಡಿಸ್ತೇನೆ.
ಹ್ಮ್.
ಮತ್ತೆ ಒಂದು ಪ್ರಾಬ್ಲಮ್, ಎಲ್ಲಿ ತನಕ ಸರ್ಕಾರ ಸಮರ್ಪಕ ಸಪ್ಲೈ ಮಾಡುದಿಲ್ಲ, ಇದೆಲ್ಲ ಕೂಡ ಇದು ನಿರಂತರವಾಗಿ ಸಮಸ್ಯೆ ನಡೀತಾ ಇರ್ತದೆ. ಈ ಬಗ್ಗೆ ಸರ್ಕಾರ ಗಮನಕ್ಕೆ ತಂದಿದ್ದೇನೆ. Thank you.
ಧನ್ಯವಾದ sir.
Thank you.
ಆಡಳಿತ ಪಕ್ಷದ ಪರವಾಗಿ ಬಿಜೆಪಿ ಶಕ್ತಿ ಕೇಂದ್ರದ ಸದಸ್ಯರು ಇಲ್ಲಿ ಸಾರ್ವಜನಿಕರಿಗೆ ಸೂಕ್ತ ವ್ಯವಸ್ಥೆ ಕಲ್ಪಿಸಲು ಸಕಲ ವ್ಯವಸ್ಥೆಗಳನ್ನು ಮಾಡಿದ್ದೇವೆ ಎಂದು ಬಿಜೆಪಿ ಕ್ಷೇತ್ರಾಧ್ಯಕ್ಷರಾದ ಚಂದ್ರಹಾಸ್ ಪಂಡಿತ ಹೌಸ್ ತಿಳಿಸಿದ್ದರು. ಹೀಗಿದ್ದಾಗಿಯೂ ಜನ ಕೋವಿಡ್ ನೀತಿ ಮೀರಿ ಯಾಕೆ ಹೀಗೆ ನೂಕುನುಗ್ಗಲು ಮಾಡುತ್ತಿದ್ದಾರೆ ಎಂಬುದೇ ಯಕ್ಷ ಪ್ರಶ್ನೆಯಾಗಿದೆ.